ಮೊಟ್ಟ ಮೊದಲ ಬಾರಿಗೆ ಈ ತಿಂಗಳ ಇಪ್ಪತ್ತನೇ ತಾರೀಕು ಬೃಹತ್ ಒಂದು ಉದ್ಯೋಗ ಮೇಳವನ್ನು ಹಮ್ಮಿಕೊಂಡಿದ್ವಿ ಆ ಒಂದು ಕಾರ್ಯಕ್ರಮ ಹಮ್ಮಿಕೊಡ್ಬೇಕಾದ್ರೆ ಅದಕ್ಕೆ ಅನೇಕ ರೀತಿಯಲ್ಲಿ ಕಷ್ಟಪಟ್ಟು ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ನಮ್ಮ ಅವರು ಸುಮಾರು ದಿನಗಳಿಂದ ಒಂದು ಇದಕ್ಕೆ ಮುಂಚೆ ಇಪ್ಪತ್ತನೇ ತಾರೀಕು ಮಿಂಚೆ ಒಂದು ತಿಂಗಳಿಂದ ಶ್ರಮ ಕೊಟ್ಟು ನಮ್ಮ ಹೋರಾಟ ಶಾಸಕ ಮತ್ತೊಮುನಾಥ್ ಅವರ ಸಲಹೆ ಮೇರೆಗೆ ಅವರ ಒಂದು ಸಹಕಾರ ತಗೊಂಡು ಈ ಒಂದು ಕಾರ್ಯಕ್ರಮನ ನಾವು ಗುರುವಾರದಲ್ಲಿ ಪೂಜಾ ಕೂಲ್ಸಚೋಟಿಯಲ್ಲಿ ಮಾಡಿದ್ವಿ ಈ ಕಾರ್ಯಕ್ರಮ ತುಂಬ ಅದ್ಭುತವಾಗಿ ಯಶಸ್ವಿ ಆಯಿತು ಈ ಯಶಸ್ವಿ ಆಗಬೇಕಾದ್ರೆ ನಂಗೆ ನಿಮ್ಮೆಲ್ಲ ಸಹಕಾರನೂ ತುಂಬ ಇಂಪಾರ್ಟೆಂಟ್ ಇತ್ತು ಅದರ ಜೊತೆಗೆ ಆವತ್ತು ಆ ಕಾರ್ಯಕ್ರಮದಕ್ಕೆ ನನ್ನ ಸುಮಾರು ಆರು ಸಾವಿರ ನಿರುದ್ಯೋಗ ಯುವಕ ಯುವತಿಯರು ಒಂದು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಅನೇಕ ಜನರು ಬಂದರು ಆ ಒಂದು ಅವಕಾಶ ಅವ್ರು ಉಪಯೋಗಿಸ್ಕೊಳ್ಳೋದನ್ನು ನೋಡಿ ಮೊಟ್ಟ ಮೊದಲ ಬಾರಿಗೆ ಆ ಆರು ಸಾವಿರ ಜನ ನಿರುದ್ಯೋಗ ಯುವಕ ಯುವತಿಯರಿಗೆ ನಾನು ನಾವು ಧನ್ಯವಾದ ಹೇಳಬೇಕು ಏಕೆಂದ್ರೆ ಒಂದು ಅವಕಾಶ ಸಿಕ್ಕಾಗ ಉಪಯೋಗಿಸ್ಕೊಳ್ಳೋದು ಅವರ ಒಂದು ಇದಾಗಿರುತ್ತೆ ಅದರಿಂದ ಮತ್ತೆ ಅದರ ಜೊತೆಗೆ ಆವತ್ತು ಸುಮಾರು ಒಂದು ಸಾವಿರದ ಐನೂರು ಜನಕ್ಕೆ ಅವರು ಪೋಸ್ಟಿಂಗ್ಸ್ ಲೆಟರ್ ಕೊಟ್ಟರು ಆಫರ್ ಲೆಟರ್ ಕೊಟ್ಟರು ಆವತ್ತೇ ಆವತ್ತಿನ ಇವತ್ತಿಗೊಂದು ಇವತ್ತು ಇಪ್ಪತ್ತೊಂಬತ್ತು ಒಂಬತ್ತು ಒಂಬತ್ತು ದಿನ ಆಗಿದೆ ಸುಮಾರು ಒಂದು ಸಾವಿರದ ಐನೂರು ಜನಕ್ಕೂ ಅವ್ರು ಆಫರ್ ಲೆಟರ್ ಕೊಡ್ತಾ ಇದ್ದಾರೆ ಬೇರೆ ಬೇರೆ ಕಂಪ್ನಿಯವರು ನೀವು ಬಂದು ಇಂಟ್ರೋ ಅಟೆಂಡ್ ಮಾಡಿ ನಿಮಗೆ ಇದು ಮಾತ್ರ ಇದು ಸ್ಯಾಲ್ರಿ ನಿಮ್ಮ ಸ್ಕಿಲ್ ಮೇಲೆ ಕೊಡ್ತಾ ಇದ್ದೀವಿ ನೀವು ಬಂದು ಅಟೆಂಡ್ ಮಾಡಿ ಹೇಳಿ ಆವತ್ತಿಂದಲೂ ನೀವು ಇಲ್ಲಿವರೆಗೂ ನಡೀತಾ ಬಂದಿದೆ ಆಗ್ತಾ ಇದೆ ಅದನ್ನ ನಿರಂತರವಾಗಿ ಆವತ್ತಿನ ಇವು ಇಲ್ಲಿವರೆಗೂ ಕೂಡ ನಮ್ಮ ಅವರು ಮತ್ತು ಅದರ ಜೊತೆಗೆ ನಮ್ಮ ಸರೋಜ್ಗೌಡರು ಈ ಒಂದು ಇದನ್ನು ಫಾಲೋ ಮಾಡ್ತಾ ಇದ್ದಾರೆ ಅನೇಕ ಕಂಪ್ನಿಗಳ ಜೊತೆ ಹೊರಂಬಡಿಕೆ ಇಟ್ಕೊಂಡು ಇಲ್ಲಿ ನಮ್ಮ ಇವರು ಈ ಇಂಟ್ರೋ ಮಾಡಿದಂಥ ಯುವಕರಿಗೆ ಯುವಕ ಯುವತಿಯರಿಗೆ ಕೋಆರ್ಡಿನೇಟ್ ಮಾಡಿಕೊಂಡು ಯಾವ ಕಂಪ್ನಿಯಲ್ಲಿ ಅಂದರೆ ಇವನೊಂದು ಕಂಪ್ನಿ ಇನ್ನೊಂದು ಕಂಪ್ನಿ ಒಂದು ಕಂಪ್ನಿ ಅಂತ ನಿರಂತರವಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ ಇದಕ್ಕೆ ಅವ್ರಿಗೂ ಧನ್ಯವಾದಗಳು ಹೇಳಬೇಕಾಗತ್ತೆ ಇನ್ನು ಮುಂದಿನ ದಿನಗಳಲ್ಲಿ ಇಂಥ ಕಾರ್ಯಕ್ರಮ ಮಾಡಬೇಕು ತಾಲೂಕಿನ ಅಲ್ಲಿ ನಿರುದ್ಯೋಗ ಸಮಸ್ಯೆ ನಿರಂತರ ಇರಬಾರ್ದು ಆ ಒಂದು ಕ ಸ ಸಮಸ್ಯೆಯನ್ನು ಪರ್ಮನೆಂಟಾಗಿ ನಾವು ಸಾಲ್ವ್ ಮಾಡಬೇಕು ಅಂತ ಒಂದು ದೊಡ್ಡ ಸಂಕಲ್ಪವನ್ನು ಇಟ್ಕೊಂಡು ನಮ್ಮ ನಮ್ಮೆರ ಸಹಕಾರ ಇದೆ ಇರುತ್ತೆ ಆದರೆ ನಮ್ಮ ಪಕ್ಷದ ಎಲ್ಲ ಮುಖಂಡರು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಮುಖಂಡ ಸಹಕಾರ ದೊಡ್ಡಿದೆ ಇನ್ನು ಮುಂದಕ್ಕೂ ಇರುತ್ತೆ ಅಂತ ಆಶಿಸ್ತಾ ಈ ಕಾರ್ಯಕ್ರಮದಲ್ಲಿ ಇನ್ನೂ ಅನೇಕ ಅನೇಕ ರೀತಿಯಲ್ಲಿ ವಿಭಿನ್ನ ಶೈಲಿ ವಿಭಿನ್ನ ರೀತಿಯಲ್ಲಿ ಕಾರ್ಯಕ್ರಮ ಮಾಡಬೇಕು ಅಂತ ಅವ್ರದೇ ಆದಂಥ ಒಂದು ಬಗ್ಗೆ ಮಾಡ್ಕೊಂಡಿದ್ದಾರೆ ಈ ಮುಂದಿನ ಕಾರ್ಯಕ್ರಮ ಏನೇನು ಮಾಡಬೇಕು ಯಾವ ರೀತಿ ಮಾಡಬೇಕು ಈ ನಮ್ಮ ತಾಲೂಕಿನ ಅಭಿವೃದ್ಧಿ ಸರ್ವೋತಮ ಅಭಿವೃದ್ಧಿ ಯಾವ ರೀತಿ ಮಾಡಬೇಕು ಅಂತ ಆದಂಥ ಆಲೋಚನೆಗಳಿದೆ ಆ ಆಲೋಚನಗಳು ನಿಮ್ಮ ಜೊತೆ ಅಂದ್ಕೊಡಲಿಕ್ಕೆ ದಯವಿಟ್ಟು ಇದನ್ನು ಮೊದಲೇ ನೀವು ಇದನ್ನು ವಿಚಾರ ಮಾಡಿ ತಾಲೂಕು ಜನತೆ ಕೊಡಲಾಗುತ್ತೆ